ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಶ್ರಾವಣ ಶುಕ್ರವಾರ ಪೂಜೆಯನ್ನು ಸಂಪತ್ ಶುಕ್ರವಾರ ವ್ರತ ಎಂದು ಕರೆಯುತ್ತಾರೆ. ಹೆಸರೇ ಸೂಚಿಸುವಂತೆ ಸಂಪತ್ ಶುಕ್ರವಾರ ವ್ರತ ಅಂದರೆ ಸಿರಿ ಸಂಪತ್ತಿಗಾಗಿ ಮಾಡುವಂತಹ ವ್ರತ. ಈ ವ್ರತವನ್ನು ವಿವಾಹವಾದ ಮಹಿಳೆಯರು ಮಾಡುವಂಥದ್ದು ಮತ್ತು ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರದಂದು ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಕೆಲವೊಂದು ಸಲ ಐದು ಶುಕ್ರವಾರಗಳು ಬರುತ್ತವೆ. ಸಾಮಾನ್ಯವಾಗಿ ನಾಲ್ಕೇ ಶುಕ್ರವಾರ ಮಾತ್ರ ಇರುತ್ತದೆ. ಹಾಗೆಯೇ ಸಂಪತ್ ಶುಕ್ರವಾರ ವ್ರತ ಮತ್ತು ವರಮಹಾಲಕ್ಷ್ಮಿ ವ್ರತ ಬೇರೆ ಬೇರೆ. ಸಂಪತ್ ಶುಕ್ರವಾರ ವ್ರತದ ವಿಧಿವಿಧಾನ ತುಂಬ ವಿಭಿನ್ನವಾಗಿದೆ. ಈ ವ್ರತವನ್ನು ಶುಕ್ರಗೌರಿ ವ್ರತ ಎಂದು ಕರೆಯುತ್ತಾರೆ. ಶುಕ್ರಗೌರಿ ವ್ರತದ ವಿಧಿವಿಧಾನ: ಶ್ರಾವಣ ಮಾಸದ ಶುಕ್ರವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನು ಶುದ್ಧ ಮಾಡಬೇಕು. ಅಂಗಳಕ್ಕೆ ರಂಗೋಲಿ ಇಟ್ಟು ಎಣ್ಣೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಸುಮಂಗಲೆಯ ತರಹ ಅಂದರೆ ಮುತ್ತೈದೆಯ ರೀತಿಯಾಗಿ ಶೃಂಗರಿಸಿಕೊಂಡು ನಂತರ ಪೂಜೆ ಆರಂಭಿಸಿ. ಮೊದಲಿಗೆ ತಾಮ್ರ, ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ಮಡಿಕೆ ಇದರಲ್ಲಿ ಯಾವುದಾದರೂ ಒಂದನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧದಷ್ಟು ನೀರು ಮತ್ತು ಒಂದು ನಾಣ್ಯ, ಅಕ್ಷತೆ, ಅರಿಶಿನ ಕೊಂಬು, ಅಡಿಕೆ, ಕಾರಿಕ ಅಂದರೆ ಡ್ರೈ ಡೇಟ್ಸ್ ಅಥವಾ ಒಣ ಖರ್ಜೂರ ಒಣ ಖರ್ಜೂರ ಹಾಕಿ ಮತ್ತು ಕಳಸಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಐದು ಭಾಗಗಳಲ್ಲಿ ಬೇರೆ ಬೇರೆಯಾಗಿ ಹಚ್ಚಬೇಕು. ಕಳಸಕ್ಕೆ ಬಳಸುವ ತೆಂಗಿನಕಾಯಿಯನ್ನು ನೀರಿನಿಂದ ಶುದ್ಧೀಕರಿಸಿ ತದನಂತರ ಅರಿಶಿನ ಕುಂಕುಮ ಹಚ್ಚಿ ಕಾಯಿಯನ್ನು ಕಳಸದ ಮೇಲೆ ಇಡುವ ಮುಂಚೆ ಐದು ವೀಳ್ಯದೆಲೆಯನ್ನು ಕಳಸದಲ್ಲಿ ಇರಿಸಿ ನಂತರ ಕಾಯಿಯನ್ನು ಇಡಿ. ಹೂಗಳಿಂದ ಅಲಂಕರಿಸಿ ಮತ್ತು ಮುತ್ತೈದೆಯರ ಐದು ಮುತ್ತುಗಳು ಅಂದರೆ ಕುಂಕುಮ, ಮೂಗುತಿ, ಬಳೆ, ಮಾಂಗಲ್ಯ ಮತ್ತು ಕಾಲುಂಗರ ಇವುಗಳನ್ನು ದೇವಿಗೆ ಮುಡಿಸಿ. ದೀಪಗಳನ್ನು ಮತ್ತು ಆರತಿಯನ್ನು ಸಹ ಅಲಂಕರಿಸಿ. ದೇವಿಗೆ ಹಿಟ್ಟಿನ ದೀಪ ಹಚ್ಚುವುದು ತುಂಬ ಶುಭಕರ. ದೇವಿಯ ಮುಂದೆ ಕುಳಿತು ವ್ರತದ ಸಂಕಲ್ಪ ಮಾಡಿಕೊಳ್ಳಿ. ದೇವಿ, ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸುತ್ತೇನೆ. ಈ ದಿನ ಒಂದು ಹೊತ್ತು ಮಾತ್ರ ಅನ್ನ ಗ್ರಹಿಸುತ್ತೇನೆ. ನಂತರ ನೈವೇದ್ಯಕ್ಕಾಗಿ ಕಡಲೆಬೇಳೆಯಿಂದ ಮಾಡಿದ ಸಿಹಿ ಪದಾರ್ಥಗಳು ಅಂದರೆ ಹೂರಣ ಅಥವಾ ಹೋಳಿಗೆ ಮತ್ತು ನಿಮಗೆ ಸಾಧ್ಯವಾದಷ್ಟು ಹಬ್ಬದ ಪದಾರ್ಥಗಳನ್ನು ಸಹ ಮಾಡಿ. ಎಲ್ಲವನ್ನು ದೇವಿಗೆ ನೈವೇದ್ಯ ಮಾಡಿ.
ಒಬ್ಬ ಮುತ್ತೈದೆಯನ್ನು ಕರೆದು ಅವರಿಗೆ ಹಬ್ಬದ ಅಡುಗೆ ಬಡಿಸಿ, ಅವರನ್ನು ಸಂತೋಷಗೊಳಿಸಿ ಮತ್ತು ಅವರಿಗೆ ಮಂಗಳಕರ ವಸ್ತುಗಳೊಂದಿಗೆ ತಾಂಬೂಲ ಕೊಡಿ. ಅವರನ್ನು ಲಕ್ಷ್ಮೀ ಸಮನಾಗಿ ನೋಡಬೇಕು. ಹಾಗಾಗಿ ನಿಮಗೆ ಒಳ್ಳೆಯದನ್ನು ಬಯಸುವವರನ್ನು ಕರೆಯಿರಿ. ನಂತರ ನೀವು ಸಹ ಪ್ರಸಾದವನ್ನು ಗ್ರಹಿಸಿ. ಸಂಜೆ ಗೋಧೂಳಿ ಸಮಯದಲ್ಲಿ ದೀಪಗಳನ್ನು ಬೆಳಗಿಸಿ ಮತ್ತು ಐದು ಮುತ್ತೈದೆಯರನ್ನು ಕರೆದು ತಾಂಬೂಲ ಕೊಡಿ. ನಂತರ ಶುಕ್ರಗೌರಿ ವ್ರತ ಅಥವಾ ಶ್ರಾವಣ ಶುಕ್ರವಾರದ ವ್ರತದ ಕಥೆಯನ್ನು ಓದಿ ಮನೆಯವರೆಲ್ಲರಿಗೂ ಕೇಳಿಸಿ. ಬನ್ನಿ ಹಾಗಾದರೆ ಶ್ರಾವಣ ಶುಕ್ರವಾರ ವ್ರತದ ಕತೆ ಕೇಳೋಣ. ಒಂದಾನೊಂದು ಕಾಲದಲ್ಲಿ ಬಡ ಬ್ರಾಹ್ಮಣ ದಂಪತಿಗಳಿದ್ದರು. ಅವರಿಗೆ ನಾಲ್ಕು ಮಕ್ಕಳು ಮತ್ತು ನಾಲ್ಕು ಸೊಸೆಯಂದರಿದ್ದರು. ಪ್ರತಿನಿತ್ಯದಂತೆ ಆ ದಿನವೂ ಕೂಡ ಬಡ ಬ್ರಾಹ್ಮಣ ಭಿಕ್ಷೆಗೆಂದು ಹೋಗುತ್ತಾನೆ. ಆಗ ಒಂದು ಮನೆಯಲ್ಲಿ ಅದ್ಧೂರಿಯಾಗಿ ಆಚರಣೆಯೊಂದು ನಡೆಯುತ್ತಿತ್ತು. ಇದನ್ನು ಕಂಡ ಬ್ರಾಹ್ಮಣ ಆ ಮನೆಯಲ್ಲಿರುವ ಪೂಜೆಯ ಬಗ್ಗೆ ಕೇಳುತ್ತಾನೆ. ಅವರು ಆತನಿಗೆ ಸಂಪತ್ ಶುಕ್ರವಾರದ ಪೂಜೆಯ ಬಗ್ಗೆ ಹೇಳಿ ಸಂಪತ್ ಗೌರಿ ಗಡಿಗೆಯನ್ನು ನೀಡುತ್ತಾರೆ. ಆತನ ಕೈಗೆ ಗಡಿಗೆ ಬರುತ್ತಿದ್ದಂತೆ ಎಲ್ಲರೂ ಅವನಿಗೆ ಕರೆದು ಭಿಕ್ಷೆ ನೀಡುತ್ತಿದ್ದರು. ಇದರಿಂದ ಆಶ್ಚರ್ಯಗೊಂಡ ಬಡ ಬ್ರಾಹ್ಮಣ ಮನೆಗೆ ಬಂದು ಹೆಂಡತಿಯ ಬಳಿ ನಡೆದ ಘಟನೆಯನ್ನು ವಿವರಿಸುತ್ತಾನೆ. ಬಡ ಬ್ರಾಹ್ಮಣ ಮತ್ತು ಆತನ ಪತ್ನಿ ಕೂಡ ಹಬ್ಬದ ಮಹಿಮೆಯನ್ನು ತಿಳಿದು ತಾವು ಆಚರಿಸಲು ಮುಂದಾಗುತ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದಾಗಿ ಪ್ರತಿಜ್ಞೆ ಮಾಡುತ್ತಾರೆ ಮತ್ತು ಪೂಜೆಗಾಗಿ ವಿವಾಹಿತ ಮುತ್ತೈದೆ ಮಹಿಳೆಯನ್ನು ಗುರುವಾರ ಸಂಜೆ ಅವರ ಮನೆಗೆ ಹೋಗಿ ಬಳಸಬೇಕಾದ ಎಣ್ಣೆ ಮತ್ತು ಅರಿಶಿನವನ್ನು ನೀಡುವ ಮೂಲಕ ಅವರನ್ನು ಆಹ್ವಾನಿಸಬೇಕಾಗುತ್ತದೆ. ಶ್ರಾವಣದ ಮೊದಲನೇ ಗುರುವಾರದಂದು ಹಿರಿಯ ಸೊಸೆಯನ್ನು ಮುತ್ತೈದೆಯನ್ನು ಆಹ್ವಾನಿಸದಕ್ಕೆ ಕಳಿಸಲಾಯಿತು. ಅವಳು ಬಡ ಕುಟುಂಬದ ಮಹಿಳೆಯನ್ನು ಭೇಟಿಯಾದಳು ಮತ್ತು ಅವಳನ್ನು ಪೂಜೆಗೆ ಆಹ್ವಾನಿಸಿದಳು. ಆಗ ಆ ಮುತ್ತೈದೆ ಆಮಂತ್ರಣವನ್ನು ಸಂತೋಷದಿಂದ ಸ್ವೀಕರಿಸಿದರು. ಮರುದಿನ ಇಡೀ ಕುಟುಂಬ ಉಪವಾಸ ಮಾಡಿ ಆ ಮುತ್ತೈದೆ ಪೂಜೆಗೆ ಕಾಯುತ್ತಾ ಇದ್ದರು. ಆದರೆ ಅವಳು ಬರಲಿಲ್ಲ. ಹಿರಿಯ ಸೊಸೆ ಆ ಮುತ್ತೈದೆಯನ್ನು ಸೂಕ್ತವಾಗಿ ಆಹ್ವಾನಿಸಿಲ್ಲವೆಂದು, ಅದಕ್ಕಾಗಿಯೇ ಆ ಮುತ್ತೈದೆ ಬರಲಿಲ್ಲ ಎಂದು ಭಾವಿಸಲಾಗುತ್ತದೆ. ಮನೆಯವರೆಲ್ಲ ಊಟ ಮಾಡದೆ ಹಾಗೆ ಮಲಗಿದರು. ಶ್ರಾವಣದ ಎರಡನೆಯ ಗುರುವಾರದಂದು ಮೂರನೇ ಸೊಸೆ ವಿರುದ್ಧ ದಿಕ್ಕಿನಲ್ಲಿ ಹೊರಟ ಇನ್ನೊಬ್ಬ ಸುಹಾಸಿನಿ ಅಂದರೆ ಮುತ್ತೈದೆಯನ್ನು ಆಹ್ವಾನಿಸಿದಳು. ಮತ್ತೆ ಇಡೀ ಕುಟುಂಬ ಉಪವಾಸ ಪ್ರಾರ್ಥನೆ ಮತ್ತೆ ಮಾಡಿದರು. ಆ ದಿನವೂ ಸಹ ಆ ಮುತ್ತೈದೆ ಬರಲಿಲ್ಲ. ಇಡೀ ಕುಟುಂಬ ಯಾವುದೇ ಊಟ ಮಾಡದೆ ಹಾಗೆಯೇ ಮಲಗಿದರು. ಮೂರನೆಯ ವಾರವೂ ಇದೇ ತರಹ ಆಯಿತು. ಅಂದು ಕೂಡ ಯಾರೂ ಮನೆಗೆ ಬರಲೇ ಇಲ್ಲ. ಅಂತಿಮವಾಗಿ ನಾಲ್ಕನೇ ವಾರ ಬ್ರಾಹ್ಮಣನು ತನ್ನ ಹೆಂಡತಿಯನ್ನು ಹೋಗಿ ಯಾರನ್ನಾದರೂ ಭೇಟಿ ಮಾಡಿ ಮನವೊಲಿಸಿ ಕರೆದು ತರಲು ಹೇಳುತ್ತಾನೆ. ಆಗ ಬ್ರಾಹ್ಮಣ ಪತ್ನಿ ಮುತ್ತೈದೆಯನ್ನು ಹುಡುಕಿಕೊಂಡು ಹೋಗುತ್ತಿರುವಾಗ ತುಂಬ ದೈವಿಕ ಮತ್ತು ಆಕರ್ಷಕವಾಗಿ ಕಾಣುವ ತನ್ನ ವಯಸ್ಸಿನ ಮಹಿಳೆಯನ್ನು ನೋಡಿದಳು. ಅವಳ ಪಾದ ಹೆಜ್ಜೆ ಗುರುತು ಎಲ್ಲಿ ಹೋಗುತ್ತದೆಯೋ ಅಲ್ಲಿಗೆ ಹೋಗಿ ಅವಳನ್ನು ಶುಕ್ರವಾರದ ಪೂಜೆಗಾಗಿ ಆಹ್ವಾನಿಸಿದಳು ಮತ್ತು ಆ ಮುತ್ತೈದೆ ಮರುದಿನ ಅವರನ್ನು ಭೇಟಿ ಮಾಡುವುದಾಗಿ ಭರವಸೆ ನೀಡಿದಳು. ಮತ್ತೆ ಇಡೀ ಕುಟುಂಬ ಉಪವಾಸ ಮಾಡಿ ಕಾದು ಕುಳಿತರು. ಆ ಮುತ್ತೈದೆ ಬರಲೇ ಇಲ್ಲ. ನಿರಾಶೆಗೊಂಡ ಬ್ರಾಹ್ಮಣನು ತನ್ನ ಪೂಜೆಯಲ್ಲಿ ಏನೋ ತಪ್ಪಾಗಿದೆ ಎಂದು ಭಾವಿಸಿದನು. ಅವನಿಗೆ ಕೆಲವು ಆಚರಣೆಗಳು ಮತ್ತು ಮಂತ್ರಗಳು ತಪ್ಪಾಗಿರಬಹುದು ಎಂದು ಇಡೀ ಕುಟುಂಬವು ಪೂಜಾ ಕೋಣೆಯಲ್ಲಿ ಏನು ತಪ್ಪಾಗಿರಬಹುದು ಎಂದು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಬಾಗಿಲು ತೆರೆದೇ ಇತ್ತು. ಮಧ್ಯರಾತ್ರಿಯ ಸಮಯ. ಕುಟುಂಬದವರು ತಮ್ಮ ಬಾಗಿಲಿನಲ್ಲಿ ಉತ್ತಮ ಆಭರಣಗಳಲ್ಲಿ ದೈವಿಕವಾಗಿ ಕಾಣುವ ಮಧ್ಯವಯಸ್ಕದ ಮಹಿಳೆಯನ್ನು ಗಮನಿಸಿದರು. ಕುಟುಂಬದವರು ಅವಳನ್ನು ಮನೆಗೆ ಸ್ವಾಗತಿಸಲು ಧಾವಿಸಿದಾಗ ಅವಳು ಅದೃಶ್ಯವಾದಳು. ಹೊರಗೆ ಹೋಗುವ ಕೆಂಪು ಹೆಜ್ಜೆಗಳನ್ನು ಗಮನಿಸಿದರು ಮತ್ತು ಕುಟುಂಬದವರು ಚಿನ್ನದ ನಾಣ್ಯಗಳಿಂದ ತುಂಬಿದ ಮಡಿಕೆಯನ್ನು ಹೊಸ್ತಿಲ ಮೇಲೆ ಕಂಡರು. ಬ್ರಾಹ್ಮಣನ ಹೆಂಡತಿ ಕಳೆದ ನಾಲ್ಕು ವಾರಗಳಿಂದ ಸಂಗ್ರಹಿಸಿದ ಉಡುಗೊರೆಗಳನ್ನು ನೀಡಲು ನಿರ್ಧರಿಸಿದಳು ಮತ್ತು ಅವಳು ಜರಡಿಯನ್ನು ತೆರೆದಾಗ ಉಡುಗೊರೆಗಳು ಹವಳ ರತ್ನ ಮುತ್ತುಗಳಾಗಿ ರೂಪಾಂತರಗೊಂಡಿದ್ದವು. ಇದನ್ನು ಕಂಡ ಬ್ರಾಹ್ಮಣನ ಪತ್ನಿ ಆಶ್ಚರ್ಯಗೊಂಡಳು. ಅಂದಿನಿಂದ ಆ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ. ಬಡವನಾಗಿದ್ದ ಬ್ರಾಹ್ಮಣನ ಮನೆಯಲ್ಲಿ ದಿನ ಕಳೆದಂತೆ ಹಣ ಹೆಚ್ಚಾಗುತ್ತಾ ಹೋಗುತ್ತದೆ. ಶ್ರಾವಣ ಮಾಸದ ಪ್ರತಿ ಶುಕ್ರವಾರದಂದು ಯಾರು ಈ ವ್ರತವನ್ನು ಪೂಜಿಸುತ್ತಾರೋ ಲಕ್ಷ್ಮೀದೇವಿ ಅವರಿಗೆ ಸಮೃದ್ಧಿಯನ್ನು ನೀಡುತ್ತಾಳೆ. ಈ ವ್ರತ ಮಾಡಿದವರಿಗೂ ಕೇಳಿದವರಿಗೂ ಲಕ್ಷ್ಮೀದೇವಿಯ ಕರುಣೆ ತೋರಿಸುತ್ತಾಳೆ, ಆರ್ಥಿಕ ಬಿಕ್ಕಟ್ಟಿನಿಂದ ದೂರ ಮಾಡುತ್ತಾಳೆ ಎಂಬ ನಂಬಿಕೆ ಇದೆ. ಲಕ್ಷ್ಮೀದೇವಿಯು ಎಲ್ಲರನ್ನೂ ಆಶೀರ್ವದಿಸಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.